Tv thirteen Karnataka ವೀಕ್ಷಕರಿಗೆ ಸ್ವಾಗತ. ಹೆಡ್ಲೈನ್ಸ್. ಬೇಗೂರು ಗ್ರಾಮ ಪಂಚಾಯತಿಗೆ ಪ್ರಭಾರಿ ಅಧ್ಯಕ್ಷರ ನೇಮಕ. ವಿದ್ಯುತ್ ಶಾಕ್ಗೆ ಲೈನ್ಮ್ಯಾನ್ ಬಲಿ. ನಮ್ಮ ಕರ್ನಾಟಕ ಸೇನೆಯ ಕುಷ್ಟಗಿ ತಾಲೂಕು ಪದಾಧಿಕಾರಿಗಳ ಆಯ್ಕೆ.
ಅಜ್ಜಂಪುರ ಪಟ್ಟಣ ಸಮೀಪದ ಬೇಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿದ್ದ ಕಲ್ಪನಾ ಸುರೇಶ್ ರವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಉಪಾಧ್ಯಕ್ಷರಾದ ಜಿಎಸ್ ಸೋಮಶೇಖರ್ ರವರು ಅಧ್ಯಕ್ಷ ಚುನಾವಣೆಯಾಗುವವರೆಗೂ ಪ್ರಭಾರಿ ಅಧ್ಯಕ್ಷರಾಗಿ ಮುಂದುವರೆಯಲಿದ್ದಾರೆ. ಪ್ರಭಾರಿ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡ ಉಪಾಧ್ಯಕ್ಷರು ಹಾಗೂ ಪ್ರಭಾರಿ ಅಧ್ಯಕ್ಷರಾದ ಜಿಎಸ್ ಸೋಮಶೇಖರ್ ಮಾತನಾಡಿ, ಬೇಗೂರು ಗ್ರಾಮ ಪಂಚಾಯಿತಿ ಹತ್ತಾರು ಹಳ್ಳಿಗಳನ್ನು ಒಳಗೊಂಡಿದ್ದು, ನಾನು ಅಧ್ಯಕ್ಷ ಸ್ಥಾನದಲ್ಲಿರುವವರೆಗೂ ಎಲ್ಲ ಹಳ್ಳಿಗಳನ್ನು ಸಮಾನತೆಯಿಂದ ಕಾಣಲಿದ್ದು, ಮೂಲಭೂತ ಸೌಲಭ್ಯಗಳನ್ನು ಎಲ್ಲರ ಸಹಕಾರದೊಂದಿಗೆ ಹಾಗೂ ಎಲ್ಲಾ ಸದಸ್ಯರ ಸಹಮತದೊಂದಿಗೆ ಅಧಿಕಾರಿಗಳೊಂದಿಗೆ ಸಮರ್ಪಕವಾಗಿ ನಿರ್ವಹಿಸುತ್ತೇನೆ ಎಂದರು. ಹಾಗೂ ಸಾರ್ವಜನಿಕರು ತಮ್ಮ ಕುಂದುಕೊರತೆಗಳನ್ನು ಮುಕ್ತವಾಗಿ ಹಂಚಿಕೊಂಡು ಬಗೆಹರಿಸಿಕೊಳ್ಳಬಹುದು. ಅಧಿಕಾರ ಶಾಶ್ವತವಲ್ಲ, ಆದರೆ ವ್ಯಕ್ತಿ ವ್ಯಕ್ತಿತ್ವ ಬಹು ಮುಖ್ಯವಾಗಿದ್ದು, ನಾನು ಸರ್ವಸಮಾನತೆ ಹಾಗೂ ಸಾರ್ವಜನಿಕ ಹಿತಾಸಕ್ತಿಯಿಂದ ಸೇವೆ ಸಲ್ಲಿಸುತ್ತೇನೆ ಎಂದರು. ಪಿಡಿಒ ಅರುಂಧತಿ, ಸದಸ್ಯರುಗಳಾದ ರೂಪಾ ಜಯಪ್ಪ, ಕಲ್ಪನಾ ಸುರೇಶ್, ರೇಣುಕಮ್ಮ ತಿಮ್ಮೇಶ್, ಮಂಜುಳಾ ದೇವರಾಜ್, ಲಿಂಗರಾಜು ಅರಬಲ, ಕುಮಾರ್ ಬೇಗೂರು, ಕಾಂಗ್ರೆಸ್ ಮುಖಂಡರಾದ ಮಹೇಶ್ವರಪ್ಪ, ಭೂತನಹಳ್ಳಿ ಗಂಗಾಧರ್, ಹೆಗ್ಗಡಿಹಳ್ಳಿ ಜಯಪ್ಪ, ಇತರ ಸದಸ್ಯರು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಬೆಂಬಲಿಗರು ಇತರರು ಇದ್ದರು. ವರದಿ Sollapura S Shivamurthy, Ajjampura, T V thirteen Karnataka. ವಿದ್ಯುತ್ ಲೈನ್ ದುರಸ್ತಿ ಮಾಡುವಾಗಲೇ ವಿದ್ಯುತ್ ಶಾಕ್ಗೆ ಲೈನ್ಮ್ಯಾನ್ ಬಲಿ. ವರುಣ್, ಮೂವತ್ತೆರಡು ವರ್ಷ, ವಿದ್ಯುತ್ ಶಾಕ್ನಿಂದ ಮೃತಪಟ್ಟ ಲೈನ್ಮ್ಯಾನ್. ಹಾಸನ ತಾಲ್ಲೂಕಿನ ಮೊಸಳೆಹೊಸಳ್ಳಿ ಗ್ರಾಮದಲ್ಲಿ ಘಟನೆ. ರೈಲ್ವೆ ನಿಲ್ದಾಣದ ಬಳಿ ವಿದ್ಯುತ್ ಕಂಬವೇರಿ ವಿದ್ಯುತ್ ಲೈನ್ ದುರಸ್ತಿ ಮಾಡುತ್ತಿದ್ದ ವರುಣ್. ಇಂದು ನಮ್ಮ ಕರ್ನಾಟಕ ಸೇನೆಯ ಕುಷ್ಟಗಿ ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು.
ಅಧಿಕಾರಿಗಳನ್ನ ಆಯ್ಕೆ ಮಾಡಿ ನೇಮಕಾತಿ ಆದೇಶ ಪತ್ರ ವಿತರಣೆ ಮಾಡಿದ್ದು. ನೀವು ಇವತ್ತಿನಿಂದ ನಿಮ್ಮ ನಿಮ್ಮ ಸ್ಥಾನವನ್ನು ಹಂಚಿರ್ತಾರೆ.
ಈ ಕಾರ್ಯಕ್ರಮದಲ್ಲಿ ಕೊಪ್ಪಳ ಜಿಲ್ಲಾ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಶ್ರೀ ಮೌನೇಶ ನಾಯಕ ಹಾಗೂ ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು ಹಾಗೂ ಯಲಬುರ್ಗಾ ತಾಲೂಕು ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಇದ್ದರು.
ಅದೇ ರೀತಿಯಾಗಿ ನಿಮ್ಮ ಊರಲ್ಲಿರ್ಬೋದು, ನಿಮ್ಮ ತಾಲೂಕಿನಲ್ಲಿರ್ಬೋದು, ಯಾವುದೇ ಆಗಲಿ ಅವ್ರ ಅಣ್ಣರು ಹೇಳಿದಾಗೆ ಯಾವುದೇ ಒಂದು ಭ್ರಷ್ಟಾಚಾರ ಇರ್ಬೋದು, ಹಿಂದೆ ನಿಮ್ಮ ನಿಮ್ಮ ಸ್ಥಾನವನ್ನು ಹಂಚಿರ್ತಾರೆ. ಅದೇ ರೀತಿಯಾಗಿ ನಿಮ್ಮ ಊರಲ್ಲಿರ್ಬೋದು, ನಿಮ್ಮ ತಾಲೂಕಿನಲ್ಲಿರ್ಬೋದು, ಯಾವುದೇ ಆಗಲಿ ಅವ್ರ ಅಣ್ಣರು ಹೇಳಿದಾಗೆ ಯಾವುದೇ ಒಂದು ಭ್ರಷ್ಟಾಚಾರ ಇರ್ಬೋದು, ಆ ಒಂದು ಭ್ರಷ್ಟಾಚಾರ ವಿರುದ್ಧ ಏನಪ್ಪ ಅಂದರೆ ನೀವು ಎದ್ದು ನಿಂತಾಗ ಈ ಸಂಘಟನೆ ಸೇರಿದ್ದಕ್ಕೆ ಏನಪ್ಪ ಅಂದರೆ ಸಾರ್ಥಕ ಆಗುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೇನೆ. ಅದಕ್ಕೋಸ್ಕರ ಇವತ್ತಿನಿಂದ ನಿಮ್ಮ ನಿಮ್ಮ ಸ್ಥಾನವನ್ನು ನೀವೇನಪ್ಪ ಅಂದರೆ ಒಂದು ಹೋರಾಟ ಮಾಡೋದ್ರ ಮುಖಾಂತರ ಗಟ್ಟಿಗೊಳಿಸ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್, ಬಸವರಾಜ್ ಪಡ್ಕೋಟೆ ರಾಜ್ಯಾಧ್ಯಕ್ಷರ ಕೆ ತಾಲೂಕು ಕಮಿಷನ್ ಅವರು.
ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಎಂ ಬಸವರಾಜ್ ಪಡ್ಕೋಟೆ ಅವರು, ನೀವು ಹೋರಾಟ ಮಾಡೋದ್ರ ಮುಖಾಂತರ ಏನಪ್ಪ ಅಂದರೆ ಅವರಿಗೆ ಬೆಂಬಲವನ್ನು ಕೊಟ್ಟು ಅವರಿಗೆ ನೀವು ಬೆನ್ನೆಬಲ ಬೆನ್ನೆಲುಬನಾಗಿ ಅವ್ರ ಕೈಯನ್ನು ಮತ್ತಷ್ಟು ಏನಪ್ಪ ಅಂದರೆ ಉನ್ನತ ಮಟ್ಟದಲ್ಲಿ ಹೋಗಲು ನೀವು ಕೂಡ ಏನಪ್ಪ ಅಂದ್ರೆ ಅದಕ್ಕೆ ಕಾರಣೀಭೂತರಾಗಬೇಕು. ಮೊನ್ನೆ ಜೇವರ್ಗಿ ತಾಲೂಕಿನಲ್ಲಿ ಒಂದು ಮಧ್ಯ ಹೋರಾಟದ ಮುಖಾಂತರ ಒಂದು ದೊಡ್ಡ ಸ್ಟ್ರೈಕ್ ಮಾಡಿದ್ರು ಅವರು. ನಾನೇ ವಿಡಿಯೋ ನೋಡಿದೆ ಅದನ್ನ. ಅಂಥವು ನಿಮ್ಮೂರಲ್ಲಿ ಅಥವಾ ಹಳ್ಳಿಗಳಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೆ ಏನಪ್ಪ ಅಂದ್ರೆ ನೀವು ಅಲ್ಲಿ ಧ್ವನಿ ಎತ್ತೋದ್ರ ಮುಖಾಂತರ ಅವರಿಗೆ ಒಂದು ಬಸವರಾಜ್ ಪಡ್ಕೋಟೆ ಅಣ್ಣನವ್ರಿಗೆ ನೀವು ಒಂದು ಕೈ ಜೋಡಿಸ್ಬೇಕಂತೇಳಿ ಮತ್ತೊಮ್ಮೆ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ವಿರಾಮ ನೀಡುತ್ತೆ.